ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಎಲ್ಲಿ ಹೋಗ್ಯವಪ್ಪ ಅಂದ್ರೆ Hubballi ಯಿಂದ 19 ಕಿಲೋಮೀಟರ್ ಇರ್ತಕ್ಕಂತಹ ನವಗ್ರಹ ಜೈನ ದೇವಾಲಯಕ್ಕೆ ಹೋಗ್ಯವು. ಇದು Hubballi ಯಿಂದ ಹಾವೇರಿಗೆ ಹೋಗುವ ಒಂದು NH ಹೈವೇಯಲ್ಲಿ ಬರ್ತದ. 19 ಕಿಲೋಮೀಟರ್ ಹಾಕದ Hubballi ಯಿಂದ. ನೀವು ನೋಡುತ್ತಿರುವ ಈ ಸ್ಥಳ ಯಾವುದಪ್ಪ ಅಂದ್ರೆ ನವಗ್ರಹ ತೀರ್ಥ ಕ್ಷೇತ್ರ ಅಂತ ಕರೀತಾರ. ಇದಕ್ಕೆ ನವಗ್ರಹ ಜೈನ ದೇವಾಲಯ ಅಂತಲೂ ಕರೀತಾರ ಇನ್ನೊಂದು ಹೆಸರದಿಂದ. ಇದು ಎಲ್ಲಿದೆ ಅಂದ್ರ Hubballi ಯಿಂದ ಹಾವೇರಿಗೆ ಹೋಗುವ ರಸ್ತೆಯಲ್ಲಿ ಆದ. ಇದರ ಮುಂಭಾಗದಲ್ಲೇ ನಾವು VRL ಆಫೀಸನ್ನು ಕೂಡ ನೋಡಬಹುದು. ಇದು ಉತ್ತರ Karnataka ದ ಪ್ರಮುಖ ಜೈನ ಯಾತ್ರಾ ಕೇಂದ್ರವಾಗಿದೆ ಸ್ನೇಹಿತರೆ. ಆಮೇಲೆ ನವಗ್ರಹ ಜೈನ ದೇವಾಲಯವು ಶ್ರೀ 1008 ಭಗವಾನ್ ಪಾರ್ಶ್ವನಾಥನ 61 ಅಡಿ ಏಕಶಿಲೆಯ ವಿಗ್ರಹವನ್ನು ಹೊಂದಿದ್ದು, ಇತರ 8 ತೀರ್ಥಂಕರ ಸಣ್ಣ ಸಣ್ಣ ಪ್ರತಿಮೆಗಳನ್ನು ಹೊಂದ್ಯದ. ನೀವು ನೋಡ್ತಾ ಇರಬಹುದು ಈಗ ಈ 8 ಪ್ರತಿಮೆಗಳಿಗೆ ಒಂದೊಂದು ಗ್ರಹಗಳ ಹೆಸರನ್ನ ಇಡಲಾಗಿದೆ ಸ್ನೇಹಿತರೆ. ಇದು ಒಂದು ಒಳ್ಳೆಯ ಒಂದು ಪರಿಸರದಲ್ಲಿ ನಿರ್ಮಿಸಿರ್ತಕ್ಕಂತಹ ಒಂದು ಪ್ರವಾಸಿ ಸ್ಥಳ ಆಗಿರ್ಬೋದು, ಯಾತ್ರಾ ಸ್ಥಳ ಆಗಿರ್ಬೋದು, ಒಂದು ಒಳ್ಳೆಯ ಸ್ಥಳ ಅಂತಾನೆ ಹೇಳಬಹುದು ಸ್ನೇಹಿತರೆ. ನೀವು ಒಂದು ವೇಳೆ Hubballi ಗೆ ಏನಾದರೂ ವಿಸಿಟ್ ಕೊಟ್ಟಲ್ಲಿ ಇಂತಹ ಈ ಸ್ಥಳಗಳನ್ನು ನೋಡಿ ಕಣ್ತುಂಬಿಕೊಳ್ಬೇಕಂತ ನಮ್ಮ ಇಚ್ಛೆಯು ಕೂಡ ಆಗಿದೆ ಸ್ನೇಹಿತರೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ. ನಾವು Hubballi ಯ ಸಿದ್ಧಾರೂಢರ ಮಠ, ಆಮೇಲೆ ಇಂದಿರಾ ಗಾಂಧಿ ಗ್ಲಾಸ್ ಹೌಸ್ ಹೀಗೆಲ್ಲ ನೋಡಿಕೊಂಡು ಯಲ್ಲಾಪುರದಿಂದ ಸ್ವರ್ಣವಲ್ಲಿ ಮಠಕ್ಕೆ ಹೋಗುವಾಗ ಈ ಒಂದು ಸ್ಥಳವನ್ನು ನೋಡಿದ್ದೇವೆ ಸ್ನೇಹಿತರೆ. ಇದು ಈ ಸ್ಥಳ ಒಂದು ಎರಡನೇ ಬಾರಿ ನಾನು ನೋಡ್ತಾ ಇರೋದು. ನೋಡ್ರಿ ಎಷ್ಟೊಂದು ಚೆನ್ನಾಗಿದೆ. ಇಲ್ಲಿ ಮೇಲ್ಗಡೆ ನಿಂತು ನೋಡಿದರೆ Hubballi ಯ ಕೆಲವೊಂದು ಶಹರಗಳು ನಮಗೆ ಕಾಣ್ತಾವು. ಬಹಳಷ್ಟು ಎತ್ತರವಾದ ಪ್ರದೇಶ ಅಂತ ಹೇಳ್ಬೋದು ಸ್ನೇಹಿತರೆ. ಇದೊಂದು ಮುಂಭಾಗದಲ್ಲಿ ಏನೋ ಒಂದು ಕಟ್ತಾ ಇದ್ದಾರೆ, ಅದನ್ನು ಬಹಳ ಚೆನ್ನಾಗಿದೆ. ಇನ್ನೂ ಅದು ಕಂಪ್ಲೀಟ್ ಆಗಿಲ್ಲ. ನೋಡ್ರಿ ಅಲ್ಲಿ NH highway ಕಾಣ್ತದ. ನೋಡ್ರಿ VRL ಗಾಡಿಗಳು ಅಲ್ಲಿ ನಿಂತಾವ ನೋಡ್ರಿ, ಎಷ್ಟೊಂದು ಬಾದಾಗಿ ನಿಂತಾವು. ಇದು ನೋಡ್ರಿ ಕಮಲದ ಆಕಾರದಲ್ಲಿ ಒಂದು ಇದು ಮಾಡ್ಯಾರ ಪ್ರತಿಮೆ. ನೋಡ್ರಿ ಇದು ಪ್ರತಿಮೆ ಒಂದು ಇಟ್ಟಾರ ನಟ್ ನಡುವ. ಇದೇ ದೊಡ್ಡ ಶಿಲೆ, ಇದು ಮಿಡಲ್ನಲ್ಲಿ ಹಾಕ್ಯಾರ ಅವ್ರು. ನೀವು ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಬೇಕಾದ ಸಮಯ ಯಾವುದಪ್ಪ ಅಂದ್ರೆ, ನೀವು ಬೇಸಿಗೆ ಕಾಲ ಒಂದು ಬಿಟ್ಟು ಯಾವ ಬೇಕಾದ ಕಾಲದಲ್ಲಿ ನೀವು ಬರ್ಬೋದು ಇಲ್ಲಿ. ಯಾಕಪ್ಪ ಅಂದ್ರೆ ಬೇಸಿಗೆ ಕಾಲದಲ್ಲಿ ಇಲ್ಲಿ ಒಂದು ಸ್ವಲ್ಪ ಬಿಸಿಲು ಇರ್ತದೆ. ನೋಡ್ಬೋದು ನೀವು ಬುಧ ಗ್ರಹ ಹಿಂಗೆಲ್ಲ ಗ್ರಹಗಳನ್ನು ಮಾಡ್ಯಾರ ಅವರು. ನಡುವಿನ ಒಂದು ಸೂರ್ಯನು ಮಾಡ್ಯಾರ. ಸೂರ್ಯನ ಹಿಂಗೆ ಬಯಲು ಪ್ರದೇಶದಲ್ಲಿ ಅಲ್ಲಿ ಇದು ಮಾಡ್ಯಾರ. VRL office ನೋಡ್ಬೋದು ನೀವು.
ಈ ಪ್ರವಾಸಗಳನ್ನು ಮಾಡುವಾಗ ಕೆಲವೊಂದು ಸ್ಥಳಗಳು ಕಾಣಿಸಿದ್ರೆ ಅಥವಾ ಹೆಂಗೋ ಮತ್ತೊಬ್ಬರಿಂದ ಗೊತ್ತಾದಾಗ ನಾವು ಅದನ್ನು ಬಿಡದೆ ಇನ್ನೊಂದು ಸ್ವಲ್ಪ ಲೇಟ್ ಆದರೂ ಅದನ್ನು ನೋಡಿಕೊಂಡು ಹೋಗೋದು ನಮ್ಮ ಒಂದು ಕರ್ತವ್ಯ ಆಗ್ಯದ. ಯಾಕಪ್ಪ ಅಂದ್ರೆ ಈಗ ಅದೇ ಹಾದಿಯಾಗಿರ್ತದೆ, ಅದು ಎಷ್ಟೇ ಲೇಟ್ ಆಗಲಿ ಕರೆ ಅದು ಮುಂಜಾನೆ ಕರೆ ನೋಡ್ಕೊಂಡು ಹೋಗೇಬೇಕು ನಾವು. ಯಾಕಪ್ಪ ಅಂದ್ರೆ ಅದೇ ಸ್ಥಳಕ್ಕೆ ನಾವು ಇನ್ನೊಮ್ಮೆ ಬಜೆಟ್ ಹಾಕಿ ಬರೋದು ಭಾಳ ಕಷ್ಟಕರ ಆಗ್ತದೆ. ಅದಕ್ಕಾಗಿ ಆ ಲೈನ್ನಲ್ಲಿ ಏನು ಹೋಗಿರ್ತೇವೋ ಆ ಲೈನ್ನಲ್ಲಿ ಎಲ್ಲವನ್ನ ಕಂಪ್ಲೀಟ್ ಮಾಡೋಕೆ ಪ್ರಯತ್ನ ಮಾಡ್ಬೇಕು ನಾವು. ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಒಂದು 25% ನಮಗೆ ಉಳ್ಕೊಂಡೇ ಬಿಡ್ತಾವೆ. ನಾನು ಹೆಚ್ಚು ಎಷ್ಟೋ ಪ್ರವಾಸಗಳನ್ನು ಮಾಡೀನಿ ಕರೆ. ಹಿಂಗಾಗಿ ಸ್ನೇಹಿತರೆ, ಧನ್ಯವಾದಗಳು. ಮುಂದಿನ ವಿಡಿಯೋಗಳಿಗೆಂದೇ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ.